ನೋಡು, ಅವಂಗಾಗ್ಲೇ ಒಂದು ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗೈತಿ ಅಂತ ನಂಗೆ ಕೊಡ್ತೀರೇನ? ಮುಚ್ಚ ಬಾಯಿ ನಾಯಿ. ನಿಮ್ಮಪ್ಪ ಏನ್ರಿ ಇದನ್ನ ಕೇಶಣ್ಣ ಅಂದ್ರ ನನ್ನ ನಿನ್ನ ಕೋಡೆ ಹಗ್ಗ ಹರಿಪಲ್ಯ ಮಾಡ್ತಾನ. ಸುಮ್ಮ ಕೂತ್ಗ ಸಾಕು, ಶಾಣಕ್ಕಿದ್ದೀದಿ ನೀನು. ಹೊಟ್ಟೆ ತೊಳ್ಸಂಡಿ ಅಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ? ಆ ಅದನ್ನ ಏನ್ರ ಹತ್ರ ಮುಂದೆ ಹೇಳಿ ಹೇಳಿ ಬಾಯಿ ಬಿಟ್ಟು ಅತ್ತೆಲ್ಲಾನು ಹೊಟ್ಟೆ ತೆಗೆದು ಹೇಳ್ತಾನಂತಂದು ನೀನೇನ್ರ ಹೇಳ್ದೆ ಅಂದ್ರ ಮುಗೀತು, ಮೂರು ದಿನಕ್ಕನ ಬಂದು ಕುಂದಿರ್ತೀನಿ ನೋಡು ಮೂಲ್ಯಾಗ. ನೆನಪಿಟ್ಗ, ಯಾವ್ದ ಕಾರಣಕ್ಕೂ ಬಾಯಿ ಬಿಡ್ಬೇಡ, ಸುಮ್ಮನೆ ಹೋಗು, ಶಾಣಕ್ಕಿದ್ದೀದಿ.
ಉಫ್, ಆ, ಲೇ ಅದ ತಂದಿಟ್ಟಿ ನೋಡು ಕಿರಾಣಿನ, ಚೀಲ ಬಿಚ್ಚಿ ಒಟ್ಟು ಹೊಂದಿಸ್ಕೊಂಡು ನೋಡು. ಮತ್ತೇನ್ರ ತರ್ಬೇಕ ಏನ ಸಂಗೀತ?
ಹಾಂ ಹಾಂ ಆತಲ್ರಿ, ಬೀಸ್ತೀನಿ, ನೀವು ಇಡ್ರಿ. ಹಾಂ, ಅಂದ್ರೆ ಈಗ ಆತ ಯಾರು ಶಂಕರ್ಲಿಂಗಯ್ಯ ಬರ್ದು ಕೊಟ್ಟಿದ್ನಲ್ಲ ಅಡಿಗೆವ, ಅದು ಯಾವ ಏನೇನು ಬರ್ಕೊಟ್ಟನ ಎಲ್ಲ ತಂದಿರಿಲ್ಲ? ಮತ್ತೆ ಇದು ಖರ್ಜೂರಿ ಪ್ಯಾಕೆಟ್ ಅವ ಹೇಳಿದ್ನಾನೆ?
ಆ, ಇಲ್ಲಿಲ್ಲ, ಅವ ಏನು ಹೇಳಿಲ್ಲ. ಹಂಗ ತಿನ್ನಕ್ ಬರ್ತಾ ಚಳಿಗಾಲದಾಗ ತಿನ್ಬೇಕಂತ ಖರ್ಜೂರ ಒಳ್ಳೇದಂತ, ಅದಕ್ಕೆ ತಂದಿನಿ. ಅದನ್ನೊಂದು ಒಳಗಿಟ್ಕ, ಉಳ್ಕಿದ್ದ ಮತ್ತು ಅದು ಕಾಪಿ ಪುಡಿನೂ ಮನೆಗೆ ಕಾಪಿ ಪುಡಿನೂ ಎತ್ತಿಡು. ಅವ್ರು ಯಾರ ಮತ್ತೆ ಬಂದಾರ ಚಾ ಕುಡಿಯೋದಿಲ್ಲ, ಕಾಪಿ ಕುಡಿತೀನಿ ಅಂದ್ರೆ ಅದಕ್ಕೆ. ಆಮೇಲೆ ಅಲ್ಲೊಂದು ಸಣ್ಣದೊಂದು ಹಾರ್ಲಿಕ್ಸಿಂದ ಪ್ಯಾಕೆಟ್ ಐತೆ ನೋಡು, ಅದು ಒಂದು. ಯಾರ ಹಾರ್ಲಿಕ್ಸ್ ಕುಡಿತೀವಿ <clears throat> ಮತ್ತು ಅವ್ರಿಗೆ ಪ್ಲೇನ್ ಹಾಲು ಕೊಡಕ್ಕೆ ಹೋಗ್ಬೇಡ್ರಿ ಏನು. ಅದಕ್ಕೆ ತಂದಿನ ಅದನ್ನ ತಗೋ, ತೆಗೆದಿಡ ಅದನ್ನ ಎರಡು ಒಳಗಡೆ ಅಡ್ಗೆ ಮನ್ಯಾಗ. ಅವ್ರು ಯಾರು ಬರಲ್ಲ ಭಾಳ ಮಂದಿ. ಅವ್ರು ಹೇಳ್ಯಾರ, ಆ ಹುಡುಗಿ ದಾ ಇದ್ರಾಗ ಐತಂದ್ರಲ್ಲ, ಧಾರವಾಡದಾಗ ಐತಂದ್ರಲ್ಲ ಆ ಹುಡುಗಿ, ಆಕಿ ಗಂಡ, ಆಮೇಲೆ ಅವ್ರಿಬ್ರು ಗಂಡ ಹೆಂಡತಿ ಹುಡುಗ, ಆಮೇಲೆ ನಮ್ಮ ಸ್ವಾಮಿಯಾರು, ನಾವು ಅಷ್ಟು ಮನೆ ಮಂದಿ ಅಷ್ಟ, ಮತ್ತೆ ಯಾರು ಬರಲ್ಲ ಅಂತ ಸ್ವಚ್ಛ ಹೇಳ್ಯಾರ ಅವರು. ಆತ ಈಗ ಎಲ್ಲ ಐತಾ?
ಅಲ್ರಿ, ಲಿಸ್ಟ್ನ್ಯಾಗ ನಾವೇನ್ ಬರ್ದು ಕೊಟ್ಟಿದ್ವಲ್ಲ ಅವು ಅದಾವು. ಅಡ್ಗೆ ಅವ ಮತ್ತೆ ತನಗ್ ಬೇಕಂತ ಬರ್ದಿದ್ನಲ್ಲ ಅವು ಎಲ್ಲ ಅದಾವ?
ಏ ಅವ ಏನ್ ಬೇಕಂತ ಬರ್ದಿದ್ನಲ್ಲ ಅದನ್ನ ಬ್ಯಾರೆ ಕಟ್ಸಿ ಅವನ ಕೈ ಕೊಟ್ಟು ಬಂದಿನಾಗ್ಲೆ. ಅವ ಎಲ್ಲ ಮಾಡ್ಕೊಂಡ ತೊಗೊಂಬರ್ತಾನ, ಇಲ್ಲಿ ಮನ್ಯಾಗ ಬಂದು ಏನು ಮಾಡೋದಿಲ್ಲ. ಮಾಡಿ ದೊಡ್ಡ ದೊಡ್ಡವು ಕ್ಯಾನ್ ಅಂತದ್ರಾಗ ಸ್ಟೀಲಿನ ಕ್ಯಾನ್ ಅಂತ ಹೋದ ಆತನ ಹತ್ರ, ಅದ್ರಾಗ ತೊಗೊಂಬರ್ತಾನ ಎಲ್ಲಾನು. ನೀ ತಲೆ ಕೆಡಿಸ್ಬೇಡ. ನಾನು ಏನು ಹೇಳೀನಿ, ಊಟಕ್ಕೆ ಮತ್ತು ಹೋಳ್ಗೆ ಮಾಡ್ಬಿಡಪ್ಪ ಅಂತ ಹೇಳೀನಿ. ಮಾಡ್ಬೋದಲ್ಲ ಹೋಳ್ಗೆ?
ಏ, ನೀವು ಯಾಕೆ ಹಿರೇತನ ಮಾಡ್ತೀರಿ? ಅಲ್ಲಿ ಅತ್ತಿಯರಿಗೆ ಕೇಳಕ್ಕೆ ಹೇಳ್ರಿ, ನನಗೂ ಗೊತ್ತಿಲ್ಲ ಈ ಥರ ಬಂದಾಗ ಏನು ಮಾಡ್ತಾರ ಏನ ಮಾಡಿದ್ರೆ ನಡಿತೈತೆ ನಾಳೆ, ನಂಗೂ ಗೊತ್ತಿಲ್ಲ. ಒಂದು ಮಾತು ಅತ್ತಿಯಾರನ್ನ ಕೇಳಿ ಆತನ ಆತನ ಹತ್ರ ಮಾತಾಡ್ಸ್ಬಿಡ್ರಿ. ಅತ್ತಿಯಾರು ಏನಂತಾರ ಅದನ್ನ ಮಾಡಿಬಿಡ್ರಿ ಅಷ್ಟ.
ಹ್ಞೂ ಆತು ಆತು, ಇನ್ನೇನಿಲ್ಲ, ಎಲ್ಲ ಆಗೈತಿ. ಮುಂಜಾನೆ ಅವ್ರು ಬಂದ್ರೆ ಇಷ್ಟು ಮಂದಿ ಊಟ ಅಷ್ಟ ಅಲ್ಲ, ನಾವೇನು ಭಾಳ ಮಂದಿ ಆಗೋದಿಲ್ಲ. ಅದನ್ನ ಹೇಳಿನತ್ತಗ ಒಂದು ಮೂವತ್ತು ಮಂದಿ ಲೆಕ್ಕ ಹಿಡ್ಕೊಳಪ್ಪ ನೀನು. ಓಣ್ಯಾನಾರು ಒಂದಿಬ್ರು ಮೂರು ಮಂದಿ ಯಾರು ಅನಾಯಾಸ ಬಂದ್ರು ಅಂದ್ರೆ ಅವ್ರಿಗೊಂದು ನಾಲ್ಕೈದು ಮಂದಿಗೆ ಅಂತಂದು ನಾವು ಓಣ್ಯಾನಾರ್ನು ಯಾರನ್ನೂ ಏನೂ ಕರೆಯಕ್ಕೆ ಹೋಗ್ಬೇಡ. ಇರಡಿಲ್ಲಿ ಎಲ್ಲರೂ ಹೊಟ್ಟೆ ಕಿಚ್ಚಲೇನ ಸಾಯ್ತಾರ. ಏನು ಈಗ ಜಗ್ಗಾಡ್ಕೊಂಡ್ರೆ ಹಿಂದೆ ಈಕಿದ್ದು ಒಂದು ಒಂದೊಂದು ಸಾಸನ ಏನ ತಪ್ಪು ಮಾಡಿದ್ರ ಮನೆಯವ್ರಿಗಾರ ಗೊತ್ತಲ್ಲಾರ್ದಂಗೆ ತಪ್ಪು ಮಾಡ್ಯಾಳ, ಇಡೀ ಊರಿಗೆ ಗೊತ್ತಂಗೆ ತಪ್ಪು ಮಾಡ್ಯಾಳ. ಎಲ್ಲರ ಬಾಯಿಗೂ ಆಹಾರ ಹಾಕಿ ಕುಂತಾಳ. ಏನು ನಿನ್ನ ಮಗಳು ಏನು ಆ ಹುಡುಗನ ಜೊತೆ ಮಾತಾಡಿದ್ಲ ಇಲ್ಲ ಚಂದಾಗ?
ಹಾಂ, ಮಾತಾಡಿದ್ಲ. ಅವ ಪಾಪ ಚಲೋ ಅದಾನ ಹುಡುಗ. ಈಗ ನಾನು ನಿಮ್ಗೆ ಯಾಕೆ ಫೋನ್ ಕೊಡ್ಸೀನಿ ಅಂತಂದ್ರೆ, ನಾನು ಮೊದ್ಲ ಒಂದು ಮದುವೆ ಫಿಕ್ಸ್ ಆಗಿತ್ತು, ಆಕಿಗೆ ಇಷ್ಟ ಇದ್ದಿದ್ದಿಲ್ಲ, ನನಗೆ ತಲೆ ಕೂದಲಿಲ್ಲ ಅಂತೇಳಿ. ಆಮೇಲೆ ಆಕೆ ಫೋನ್ ಮಾಡಿ ಹಿಂಗೆ ಮಾಡಿದ್ಲು, ನಮ್ಮ ಮರ್ಯಾದೆ ಹೋತು, ನಾವೆಲ್ಲ ಜನನೆಲ್ಲ ಕೂಡ್ಸಿದ್ವಿ, ನಿಶ್ಚಿತಾರ್ಥನ ದೊಡ್ಡ ಪ್ರಮಾಣದಾಗ ಮಾಡಕತ್ತಿದ್ವಿ, ನಾವು ಒಬ್ಬತ್ ನಮ್ಮ ಮಗ ಅಂತಂದು ಅಂತಂದು ಹೇಳಿದಿಕ್ಕಿಗೆ.
ಹ್ಞೂ ಈಗ ಏನು ಅಂಟೆ ಕುಂಟೆ ಹಬ್ಸಿದ್ದಿಲ್ಲ ಅದಿಲ್ಲ ಈಕಿ. ಮತ್ತು ಆಮೇಲೆ ಏನ ಅಂತಾರಲ್ಲ, ನಾವೆಲ್ಲಾನು ಇಲ್ಲಿ ಇಷ್ಟು ರೊಕ್ಕ ಖರ್ಚು ಮಾಡಿ ನಾವು ಮಾಡ್ಬೇಕು, ಈಕಿ ನಮಗೆ ಮತ್ತೆ.
ಇಲ್ಲ ನೀವೇನಾದ್ರೂ ತಲೆ ಕೆಡ್ಸ್ಕೊಬೇಡ್ರಿ, ಎಲ್ಲ ತಿಳಿಸಿ ಹೇಳಿನಿ, ಮಾತಾಡೋಣ. ಅವ ಬಾಯ್ ಬಿಟ್ಟು ಕೇಳ್ದ, ನಿಮಗೆ ಒಪ್ಪಿಗೆ ಐತಿಲ್ಲ ಅಂತಂದು. ಈಕಿ ಸ್ವಚ್ಛ ಒಪ್ಪಿಗೆ ಐತಾಳ್ರಿ, ಹಂಗೇನಿಲ್ಲ ಅಂತ ಹೇಳಾಳ. ಇನ್ನು ನಮ್ಮ ತಾಕಿ ಬೇಕಾದ್ರ ಚಂದಾಗ ಬಾಳೆ ಮಾಡ್ಬೇಕು, ಜೀವನ ಬದುಕಬೇಕು ಒಂದು ನಾಲ್ಕು ಮಂದಿ ಹಂಗಂತ ಆಕಿಗಿತ್ತು. ಚಂದಾಗ ಬಾಳೆ ಮಾಡ್ಕೊಂಡು ಹೋಲೆ ಹುಡ್ಗನ್ ಜೊತೆಗೆ. ಇಲ್ಲ ಅಂದ್ರೆ ಮತ್ತೆ ಹಳೇದೆಲ್ಲ ಹತ್ತನ ಹತ್ರನು ಹೇಳಿ ಮತ್ತೆ ಅಗ್ಗರಿ ಪಲ್ಯ ಆಗಿ ಬಂದು ಮನ್ಯಾಗ ಕುಂದ್ರ ಒಳಕ್ ನಾವ್ರ ಏನು ಮಾಡೋನು? ನಾವು ನಮ್ಮ ಕೈಲೇ ನಮ್ಮ ಇಬ್ರದ್ದು ಕೈಯಾಗ ಎಲ್ಲಿವರೆಗೂ ಆಕಿನ ಸಾಕಾಕ ಶಕ್ತಿ ಐತೆ ಅಲ್ಲಿವರೆಗೂ ಸಾಕಂದ್ರೆ ಮತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಆಕಿ ಹೇಳಿ ನಾನು, ನೀವು ಹೇಳಿದ್ರಲ್ಲ ನಾ ಮುಂಜಾನೆ ಮಾತು, ಮತ್ತೆ ಆಕಿ ಸಾಯ್ತೀನಿ ಅಂತ ಹೆದರ್ಸಿದ್ಲ ಅಂದ್ರೆ ನಾನು ನಾನು ನೀನು ಸಾಯನಂದಿರ ಅಷ್ಟ ಮಾಡೋನು. ನೀವು ಈ ಫ್ಯಾನ್, ನಾನು ಈ ಫ್ಯಾನಿನೇ ತಕೋತೀನಿ, ನೀವು ಎಲ್ಲಾರು ಹೋಗಿ ಮತ್ತೆ ರೈಲ್ವೆ ಹಳಿಗೆ ತಲೆ ಕೊಟ್ಬಿಟ್ರಿ, ಆಕಿ ವಿಷ ಕೊಡ್ ಸಾಯ ಒಳಕ. ಅವ ಇರವ ಅವ ಬೇಕಂದ್ರೆ ಸಾಯ್ಲಿ, ಇಲ್ಲ ಅಂದ್ರೆ ಬಿಡ್ಲಿ. ಅವ ಅಂತೂ ಇನ್ನೂ ತಿರ್ಗಿ ಅಲ್ಲಿ ಮನೆಗೆ. ಅವ್ನು ಫೋನ್ ಮಾಡಿದ್ರೆ ನೀ ಏನು ಬರೋದಿಲ್ಲ ಅಂತ ನಾವು.
ಹಾಂ, ಕೈ ಬಿಟ್ಬಿಡು ಹೋಲಿ, ತಲೆ ಕೆಡಿಸ್ಬೇಡ, ಮತ್ತೆ ಏನು ಮಾಡೋಕ್ಕಲ್ಲ, ಹಾಳಾಗಿ ಹೋಗೋಲಕ್ಕ ಕೈ ಬಿಡು. ಹ್ಮ್, ಈಗ ಇದಿಷ್ಟೆಲ್ಲ ಆತಲ್ಲ. ಹ್ಮ್, ಸರಿ, ಹ್ಞೂ ನಾ ಬರ್ತೀನಿ.
ಬಾ, ಐಬ್ರೋ ಮಾಡ್ಸ್ಕೊಂಬರಂಬ, ಆಕಿ ಸುಧಾನ್ ಮನೆಗೆ ಹೋಗೋಣ.
ಅಂದಂಗ
ಏನ್ರಿ?
ಅಂದಂಗ ಅವ ನಿಖಿಲನ್ನ ಪೊಲೀಸರು ಅರೆಸ್ಟ್ ಮಾಡ್ಯಾರಂತ. ಆ, ಎಲ್ಲ ಕಂಪ್ಲೇಂಟ್ ಮಾಡಿ ಸೈಬರ್ ಕ್ರೈಮ್ಗೇನೋ ಕೊಟ್ಟಿದ್ರಂತ. ಈಕಿವೆಲ್ಲ ಫೋಟೋಸ್ ಡಿಲೀಟ್ ಮಾಡ್ಯಾನಂತವ. ಈಗ ಏನೂ ಚಿಂತೆ ಮಾಡ್ಬೇಡ ಅಂತ ಹೇಳಿ ಮಾವ, ನಿಹಾರಿಕಾಗ ಎಲ್ಲ ಆರಾಮೈತೆ ಅಂತ ಹೇಳು ಅಂತ ಹೇಳ ನೋಡು.
ಹೌದಾ? ಕರೇನ್ರಿ? ಕರೇನಾ ಎಲ್ಲ ಫೋಟೋ ಡಿಲೀಟ್ ಮಾಡಿದ್ನಾ? ಯಪ್ಪ, ನಿಜವಾಗ್ಲೂ ನನಗಂಕ್ರು ಅದ ಡಬ ಡಬ ಅಂತಿತ್ತು. ಎಲ್ಲಿ ಮತ್ತೆ ಮದುವೆ ಆದ್ಮ್ಯಾಗ ಯಾವಾಗಾರ ಬಂದು ಹಿಂಸೆ ಕೊಡ್ತಾನೆ ಅವ ಫೋಟೋ ಇಟ್ಕೊಂಡು ಮದುವೆ ಆದಕ್ಕಿಗೆ ಅಂತಂದು ಭಾಳ ಚಿಂತಿತ್ತು. ದೇವ್ರ ದೊಡ್ಡತ್ರಿ ಕರೇನ, ದೇವ್ರ ದೊಡ್ಡಾತ. ಹೆಂಗ ಎಲ್ಲ ಚಲೋ ಆತಲ್ಲ, ಅಷ್ಟ ಸಾಕಪ್ಪ ಭಗವಂತ, ಅಷ್ಟ ಸಾಕು. ಆತ್ ಬಿಡ್ರಿ, ಚಲೋ ಆತ, ಪುಣ್ಯ ಬಂತಂತ ಹೇಳ್ರಿ ವಿಕ್ರಮಗ.
ಹಾಂ ಆತಾಳ, ಹೇಳ್ತೀನಂತ ಅದನ್ನ ಫೋನ್ ಮಾಡಿ ಹೇಳ್ದೆ, ಹಿಂಗೆ ಮಾವ ಅನ್ನ ಮಾತಾಡಪ್ಪ ಅಂತ ಹೇಳಿ. ಆತು, ನಾ ಒಂದಿಟ್ಟು ಕೆಲಸ ಐತಿ, ಬರ್ತೀನಿ. ಅದ ಅವ್ನಿಗೆ ಫೋನೇ ಮಾತಾಡ್ಸ್ಬಿಡ್ತೀನಿ ಅಡುಗೆ ಅವಂಗ, ಇನ್ನೇನಿಲ್ಲಲ್ಲ. ಮತ್ತು ಆಕಿಗೆ ಏನ್ರ ಬೇಕನ ತಾಂಬ ಅಂದ್ರೆ ತಾಂಬರ್ತೀನಿ. ನಾಳೆಗೆ ಹೂವು ಪೂವು ಅಂತೂ ತರ್ತೀನಿ. ಮತ್ತು ಏನ್ರ ಏನ್ರ ಬೇಕನ್ ನೋಡು, ಹೇಳು, ಹೊರಗೆ ಇರ್ತೀನಿ, ಫೋನ್ ಮಾಡು. ಆಮೇಲೆ ಇಲ್ಲಿ ಸಿಗವ ಆತ. ಮತ್ತು ಕುಕ್ನೂರಿಂದ ಕೊಪ್ಪಳದಿಂದ ತರವೇನ್ರ ಇದ್ರೆ ಪಟ್ ಅಂತ ಹೇಳು. ರಾತ್ರಿ ಚ ತಂಡ್ಯಾಗ ನಾವಂತೂ ಯಾರು ಹೋಗೋದಿಲ್ಲ. ಏನು ಆಕಿನ ಕರ್ಕೊಂಡೋಗಿ ಅದೇನ ಹೊಕ್ಕಿನಂದೆಲ್ಲ ಪಾರ್ಲರ್ ಆಕಿ ಸುಧಾವನ ಹತ್ರ ಕರ್ಕೊಂಡು ಹೋಗಿ ಬಡ ಬಡಗ್ಗನ ಬಾ, ಸಂಜೆ ಮುಂದೆ ಕೂತ್ಕೋಬೇಡ್ರಿ ಅಲ್ಲಿ ಅವ್ರ ಮನ್ಯಾಗ ಹೋಗಿ. ಏನು?
ಹ್ಞೂ ರೀ, ಹಾಂ, ನಿಜವಾಗ್ಲು ಅವೆಲ್ಲ ಫೋಟೋ ಎಲ್ಲ ಡಿಲೀಟ್ ಆಗ್ಯಾವ ಅಂತ ಕೇಳಿನ ನನಗೆ ಭಾಳ ಖುಷಿ ಆತ್ ಖರೆ.
ಹಾಂ, ಆಕಿ ಸುಧಾವನ ಮನೆಗೂ ಕಂಡಪಟ್ಟಿ ಮಂದಿ ಅವ್ರು ಇವ್ರು ಬರ್ತಿರ್ತಾರೆ ಆ ಮಕ್ಕ ಕಿತ್ಸ್ಕೊಳಕ. ಏನು ಒಟ್ಟ ಯಾರಿಗೂ ಏನು ಉಸಿರು ಹೊಡಿಬೇಡ್ರಿ ತಾಯಿ ಮಗಳು. ಸುಮ್ಮನೆ ಬಂದ್ರೆ ಇದ್ರೆ ಮಾಡಿಸ್ಕೊಂಡ್ರೆ ಬಂದ್ರೆ ಆಟ ಇರ್ಬೇಕು. ಏನು ಆಕಿಗೆ ಚಂದಗ ಮಕ್ಕ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚನ್ನ. ಆಮೇಲೆ ಈ ಥರ ಅಂಡ ಬಂಡ ತೋಳ್ ಹಾಕೊಂಡು ಅಡ್ಯಾಡ್ಬೇಡನ್ನು. ಮದುವೆ ಆದ್ಮ್ಯಾಗ ಗಂಡು ಮನೆಗೆ ಉಕ್ಕಳಲ್ಲ, ದುನಿಯಾ ಮಾಡನ್ನ, ಚಡ್ಡಿ ಹಾಕ್ಯಂಡ್ ಅಡ್ಯಾಡನ್ನು, ನಾವು ಯಾರು ಕೇಳೋದಿಲ್ಲ. ಏನು ಇದು ಇನ್ನ ಪುಣ್ಯ ವಿ ಎಲ್ ಆರ್ ಹಾಕ್ಯಂಡ್ ಚಂದಾಗ ತಯಾರಾಗಿ ನಿಂತಾಳ. ಇಲ್ಲ ಅಂದ್ರೆ ಏನು ಥೋ ಇವನು ಅವನ ಸಾಕಾಗಿ ಹೋಗತ್ತೆ ನನಗೆ ಈಕಿ ಅವತಾರ ನೋಡಿ. ಏನ್ರ ಮಾಡಿ ಹೋಗಿ, ಹಾಳಾಗಿ ಹೋಗಿ.
ಯವ್ವ ತಾಯಿ, ಖರೇನ ಅದು ಒಂದು ನನಗೆ ಚಿಂತಿತ್ತು ನೋಡ್ಲೆ, ಬಗೆಹರಿತಲ್ಲ. ಹ್ಞೂನವ್ವ, ನನಗೂ ಅದ ಒಂದು ಸ್ವಲ್ಪ ಈಗ ರಿಲೀಫ್ ಅನ್ಸಕತ್ತೈತಿ.
ಏನು ಮಾಡಬೇಕು, ಹೆಂಗ ಇದನ್ನ ಗಂಡ ಅನ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ಬೇಕು, ಹಾಳಾಗಿ ಹೋಗೋಲಕ್ಕ. ನಂಗೇನು ಭಾಳ ತಗೋ, ಐಬ್ರೋ ಎಲ್ಲ ಸರಿನ ಅದಾವ, ನಂಗೆ ಇಂಟ್ರೆಸ್ಟ್ ಇಲ್ಲ, ನೀವು ಹೋಗು. ನಿಂಗೆ ಗೊತ್ತಾಗೋದಿಲ್ಲ, ಬಾ ಸುಮ್ಮನೆ ಹೇಳೋದು ಕೇಳು. ಯವ್ವ, ಎಷ್ಟು ವಯಸ್ಸಾಗೈತೆ ಗೊತ್ತನತ್ತಗ, ನೀನಾರ ಅರ್ಥ ಮಾಡ್ಕೋ. ವಯಸ್ಸಾದ್ರೆ ಏನಾತು ಏನಾತು ಹೇಳು. ಯಾಕ ನಾನು ನನಗೂ ನಿಮ್ಮ ಅಪ್ಪಗೂ ವಯಸ್ಸಿನ ಅಂತ ಇಲ್ಲ, ಚಂದ ಬಾಳೆ ಮಾಡ್ಕೊಂಡು ಹೊಂಟಿವಿಲ್ಲ ನೋಡು. ಹಲಾಮಲ ಅದನ್ನ ಹೇಳಿದ್ದನ್ನ ಹೇಳಿ ಹೇಳಿ ಅಂತಲ್ಲಿ ತಿನ್ಬೇಡ ನೀ ಯಾರಿಕ, ನಂಗೆ ಸಾಕಾಗಿ ಹೋಗಿದ್ ನಿನ್ನ ಕಾಲಾಗ. ನಡಿ, ಮುಗೀತೀಗ ಆತ್ನ ನಿನ್ನ ಗಂಡ, ಇನ್ನೇನು ಚೇಂಜಸ್ ಇಲ್ಲ. ಮರುದಿನ ಬೆಳಗ್ಗೆ. ಅಲೇ ಸಂಗೀತ, ಸಂಗೀತ, ಅಯ್ಯ ನಿನ್ನ ಬಾಯಾಗರ ಅಲ್ಲಲೇ ಇಲ್ಲೇ ಕುಂತಿದ್ದಿ, ಹಾ ಹ್ಞೂ ಅಂತ ಬೊಗಳಕ್ ಬರ್ತಿಲ್ಲ, ಎಲ್ಲದ ನಿಮ್ಮವ್ವ? ಯಾಕೆ ಬೇಯಮ್ಮ? ನೋಡವ್ವ ಬಂಗಾರ, ಬ್ಯಾಸರ ಯಾಕೆ ಮಾಡ್ಕೊಂಡಿ ನನ್ನ ಮೊಮ್ಮಗಳ? ಹಾಂ, ನೀ ಹಿಂಗಿದ್ದಿದ್ದಿಲ್ಲ, ನೀ ಹಿಂಗಿದ್ದಿದ್ದಿಲ್ಲ, ಯಾಕೆ ಹಿಂಗಾಗಿದ್ದಿ? ಬುದ್ಧಿ ಬಂದಂಗೆಲ್ಲ ಇನ್ನೂ ಜವಾಬ್ದಾರಿ ಹೆಚ್ಚಾಗಿ ಜಾಣ ಆಗ್ಬೇಕವ, ಹಿಂಗೆ ಮಾಡೋದಲ್ಲ. ಈಗೇನು ಈಗೇನಾಗೈತಿ? ಈಗ ನಿಮ್ಮ ಅಜ್ಜನ ತಲೆಯಾಗೂ ಕೂದಲಿಲ್ಲ, ಅತ್ಗೂ ಲಘು ಹೋಗಿದ್ವು. ಏನ ನಿಮ್ಮ ಅಪ್ಪನ ತಲೆಯಾಗ ನಿಮ್ಮ ಚಿಕ್ಕಪ್ಪನ ತಲೆಯಾಗ ಅದಾವು. ಹಾಂ, ಹಂಗೆ ಅವ್ರವ್ರದ್ದು ಏನಂತಾರ ಗುಣಕ್ಕೆ ಅವ್ರವ್ರದ್ದು ಪ್ರಕೃತಿ ತಕ್ಕಂಗ ಅವ್ರವ್ರದ್ದು ಚೇಂಜ್ ಆಗ್ತಿರ್ತಾವೆ, ಬದಲಾಗ್ತಿರ್ತಾವೆ. ಏನು ಮಾಡೋಕ್ಕಾಗತ್ತೆ? ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಹೋಗಲ್ಲ. ಹಾಂ, ಹಂಗಂತ ಹೇಳಿ ಅವ್ರಿಗೆ ಬಾಳೆ ಮಾಡೋಕೆ ಅಧಿಕಾರ ಇಲ್ಲ, ಮದುವೆಗೆ ಅಧಿಕಾರ ಇಲ್ಲ. ಅಷ್ಟು ಬೇಸರ ಮಾಡ್ಕೋಬೇಡ, ತಲೆ ಕೂದಲಿಲ್ಲ ಅಂತಂದು ಏನಾಗೋದಿಲ್ಲ. ಒಂದು ಟೋಪನ್ ಅಕ್ಕಿ ಅಂತ ಹೇಳೋಣಂತ ಬಿಡು. ಹಂಗೇನಿಲ್ಲಮ್ಮ, ಮದುವೆಕ್ಕಿನಂತ ಹೇಳಿನಲ್ಲ, ಮನಸ್ಸಿಂದನ ಮದುವೆಕ್ಕಿನ್ ಬಿಡ್ರಿ. ಯಾಕೆ ಎಲ್ಲರೂ ಬಂದು ಬಂದು ನಂಗೆ ಬುದ್ಧಿ ಹೇಳ್ತೀರಿ? ಹಂಗಲ್ಲ ಯವ್ವ, ಹಂಗೆ ಹೇಳಕತ್ತಿಲ್ಲ ನಾ. ಈಗ ನೀ ಹಿಂಗೆ ಮದುವೆಗ ಹುಡುಗಿ ಹೆಂಗಿರ್ಬೇಕು? ಕಲಕಲ ಅಂತ ನಕ್ಕೊಂತಿರ್ಬೇಕು. ಇವತ್ತು ಮತ್ತೆ ಹಣ್ಣು ಇಡಕ್ಕೆ ಬರ್ತಾರ, ಇನ್ನು ನೋಡಾಗ್ಲೇ ಏಟಾಗೈತಿ, ಒಂಬತ್ತಾಗೈತಿ. ಹಾಂ, ಅವ್ರೊಂದು ಹನ್ನೆರಡಕ್ಕೆ ಬರ್ತೀನಿ ಅಂದಾರ, ಇನ್ನೂ ತಯಾರಾಗಿಲ್ಲ ಏನಿಲ್ಲ. ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು ನೀನ? ಹಾಂ ಬಾ, ನಾನು ಶಂಕಲಿಂಗಯ್ಯ ನಾಷ್ಟ ತೊಗೊಂಬಂದು ಎಲ್ಲಿ ಬರ್ಬೇಕ್ರಿ ಅಂತ ಫೋನ್ ಹಚ್ಚಿದ್ದ ನನಗೆ. ಇಲ್ಲೇ ಬಂದ್ಬಿಡಪ್ಪ, ನಾವು ಎಲ್ಲರೂ ಅಲ್ಲಿಗೆ ಬರ್ತೀವಿ ಅಂತ ಹೇಳೀನಿ. ಅದನ್ನ ಹೇಳಕ್ಕೆ ಬಂದೆ. ನಿನ್ನ ಮ್ಯಾಗ ಎಲ್ಲರಿಗೂ ಕಾಳಜಿ ಐತ ನನ್ನ ಮೊಮ್ಮಗಳ. ಹಾಂ, ಇರೋರು ನೀವಿಬ್ರ, ಅವಂಗೊಬ್ಬ ಅವಂಗೊಬ್ಬ ಅವಂಗೊಬ್ಬೇಕಿ ಇವಂಗೊಬ್ಬೇಕಿ, ಹೌದಾ? ಮತ್ತು ನನಗೇನು ಒಂದು ಹತ್ತು ಮಂದಿ ಮೊಮ್ಮಕ್ಕಳ ಪ್ರೀತಿನ, ನಿಮ್ಮ ಅಂದ ಚಂದನ, ನೀವು ಸಂಭ್ರಮ ಪಡೋದನ್ನ ನಾನು ನೋಡ್ಬೇಕಂತ ನನಗೆ ಆಸೆ ಇರುತ್ತಿಲ್ಲಲೇ. ಹಾಂ, ಹಂಗೆ ಮಾಡಬೇಡ ಯವ್ವ, ಶಾಣೇಕಿ ನೀನು, ತಯಾರಾಗಿ ನಡಿ. ಹಾಂ, ಇಲ್ಲ ನಾನು ಹೊಕ್ಕಿನಂದ ಜಾಗಕ್ಕ ಅವ್ವ ನಾ ಪೂಜೆ ಮಾಡ್ತೀನಿ, ನಾ ಬಡಕ್ಕನ ಜಾಗಕ್ಕೆ ಒಂದು ಒಂದು ಎರಡು ತಂಗಿ ತೊಗೊಂಬರ್ತೀನಿ ಅಂತ ಹೋಗ್ಯಾಳ. ಅಪ್ಪ ಜಾಕ ಮಾಡ್ಯಾನ, ಆತ ಹೊರಗೆ ಹೋಗ್ಯಾನ. ಹೂವು ಅಪ್ಪವ ತರಕ ನೀನು ತರಲಿಲ್ಲ, ಸಿಗ್ಲಿಲ್ಲ ಅಂತ ಸಂಜೆ ಮುಂದೆ ಫ್ರೆಶ್ ಇದ್ದಿದ್ದಿಲ್ಲ ಅಂತ ಅದಕ್ಕೆ ಈಗ ಹೋಗ್ಯಾನ, ಅವು ಜಾಗಕ್ಕೆ ಹೋಗ್ಯಾಳ. ಅದಕ್ಕೆ ಸುಮ್ಮನೆ ಕೂತಿದ್ದಷ್ಟ, ಇನ್ನೇನಿಲ್ಲ. ಆತವ ಆತ, ಖುಷಿ ಖುಷಿಯಿಂದ ಮದುವೆ ಮಾಡ್ಕೊಂಡು ಚಂದಾಗ ನಕ್ಕೋತ ಗಂಡ ಮನೆಗೆ ಹೋಗೋದು ನಾನು ನೋಡ್ಬೇಕವ ಬಂಗಾರ. ಹ್ಞೂ ಹ್ಞೂ ಬಾ ಎದ್ದ, ನಾ ನಿನಗೆ ಜಡಿ ಹಾಕ್ಲೇನ? ಬ್ಯಾಡ ಬೇಡ, ನಾನು ಹಿಂಗ ಇರಲಿ, ನಂಗೆ ಬೇರೆ ಥರ ಜಡಿ ಹಾಕಿದ್ ಚಂದ ಕಾಣಂಗಿಲ್ಲ, ನನ್ನ ಮಕ್ಕ ದೊಡ್ಡದು ಕಾಣುತ್ತೆ, ಹಿಂಗ ಇರಲಿ. ಓ ಅತ್ತೀರ ಬಂದ್ರೇನ್ರಿ?
ಯವ್ವ, ಅಪ್ಪ ಎಲ್ಲದನ್ ಬೇ?
ಎಲ್ಲಾರು ಬರತ್ತಾರಲ್ಲೋ. ಮತ್ತ ಅವ ಶಂಕಲಿಗೆ ಫೋನ್ ಮಾಡಿದ್ದ, ಎಲ್ಲಿಗೆ ತರಲ್ರಿ ನಾಷ್ಟ ಮುಂಜಾನೆಗೆ ಅಂತಂದು. ಇಲ್ಲಿಗೆ ತಂದ್ಬಿಡಪ್ಪ, ಎಲ್ಲಾರು ಅಲ್ಲೇ ಇರ್ತೀವಿ ಅಂದೆ. ಬ- ಬರಕತ್ತಾರ. ಅಕ್ಕಿ ಜಳಕಕ್ಕೆ ಹೋಗ್ಯಾಳ ಗೀತವ. ಆ, ರಮೇಶ ತಯಾರಾಗ್ಯಾನ, ಬರ್ತಾರ ಈಗ. ಆಕಿ ಸೌಜಿನೂ ಬರ್ತಾಳ, ನಿಮ್ಮಪ್ಪನು ಬರ್ತಾನ. ಯಾಕ, ಏನಾತ? ಆ, ಅತ್ತಿಯರ ಆತ್ರಿ, ಹಂಗಂದ್ರೆ ತಂದು ತರ್ಲಿ, ನಾನು ಬಡಗ್ಗನ ಹೋಗಿ ಪೂಜೆ ಮಾಡಿ ಬಂದ್ಬಿಡ್ತೀನಿ ತಡ್ರಿ. ಆಕಿನ ಆಕಿಗೆ ತಯಾರು ಮಾಡ್ತೀನಿ ನಾನು, ಅಂದ್ರೆ ನಂಗೆ ಅನುಕೂಲ ಆಗುತ್ತೆ. ನೀ ಹೋಗುವ, ಜಳಕ ಮಾಡಿ ಹೋಗು ನಿಹಾರಿಕ. ಹ್ಞೂ, ಆತವ.
ಅಲೇ, ಆ ಹೂವು ಅವನು ತಂದು ಇದ್ರಾಗ ಫ್ರಿಜ್ನಾಗ ಕೊಟ್ಟು ಬಂದಿ ನೋಡು, ಆ ಕಡೆ ಮನ್ಯಾಗ.
ಹ್ಞೂ, ಹೌದನ? ಹ್ಞೂ, ಮತ್ತೆ ನೆನಪು ಮಾಡ್ತಾ ಇರ್ಬೇಕು ನೋಡ್ರಿ. ಆಕಿ ತಯಾರಾದ್ಮೇಲೆ ಮತ್ತೆ ಅಲ್ಲೇ ಕುಂತಾವು ಹೂವು, ಅಲ್ಲೇ ಫ್ರಿಜ್ನಾಗ ಮರಿಯಕತ್ತಾವ.
ಆಮೇಲೆ ಒಂದು ಐದು ಮೊಸರು ಪ್ಯಾಕೆಟ್, ಒಂದು ಹತ್ತು ಹಾಲಿನ ಪ್ಯಾಕೆಟ್ ತಂದೀನಿ, ಇರಲಿ ಯಾವುದಕ್ಕೂ ಅಂತಂದು. ಮತ್ತು ಆತ ಎಷ್ಟು ಬಳಸ್ತಾನ, ನಮ್ಮ ನಮ್ಗೆ ಏನ್ರ ಮೊಸರು ಗಿಸರು ಇಲ್ಲಿ ಸಾಲುಂಬಿದ್ರೆ ಬೇಕಲ್ಲ, ಅದಕ್ಕೆ ಬರ್ತಂತಂದು ನೋಡು. ಆ, ಹಂಗೇನ್ರ ಸಾಲುಂಬಿತ್ತಂದ್ರೆ ತಗೋ. ಏನು, ಅಲ್ಲೇ ಆ ಕಡೆ ಮನ್ಯಾಗ ಫ್ರಿಜ್ನ ಇಟ್ಟಿ ನೋಡು.
ಹ್ಞೂ, ಆತಲ್ರಿ, ಬರ್ರಿ ಬರ್ರಿ. ನೀವು ಬೇರೆ ಬಟ್ಟೆ ಹಾಕ್ಯಾರಿ, ತಯಾರಾಗ್ರಿ. ನಾವು ಎಲ್ಲಾರು ಸೀರೆ ಉಟ್ಕೊಂಡು ಚಂದ ತಯಾರಾಕಿ ಪೂಜೆ ಮಾಡಿ. ಅತ್ತೀರ, ನೀವು ನಡ್ರಿ, ತಯಾರಾರಿ. ಏ, ನಾನೇನು ಬಿಡ, ಮತ್ತೆ ಏನಾರ ಮಾಡ್ಬೇಕನ್ನ ಅಂತ ಅನ್ಕಂಡೆ. ಮತ್ತೆ ಆತ ಶಂಕರ್ಲಿಂಗನ ಎಲ್ಲ ತರ್ತಾನಲ್ಲ, ಮನೆಗೆ ಏನು ಮಾಡೋದಿಲ್ಲ. ಆಕೆ ಇನ್ನೊಂದು ತಯಾರು ಮಾಡು. ಮತ್ತೆ ಎಲ್ಲಿ ಕುಂದ್ರಸೋದು ಏನು ನೋಡು. ನಡ್ರಿ ನಡ್ರಿ, ಬಡ ಬಡ ನಡ್ರಿ, ಒಂದು ಆರತಿ ತಡ ತಕ್ಕೋ. ಹ್ಞೂ ಹ್ಞೂ ರೀ, ಎಲ್ಲ ತೊಳೆದು ತಯಾರು ಮಾಡಿ ಇಟ್ಟಿನಿ. ಆತಲ್ರಿ. ಹ್ಞೂ, ಆತ. ಮತ್ತೇನು ಮೊದಲು ನಡ್ರಿ, ನೋಡೋಣ ನಡ್ರಿ.